ಕಲಬುರಗಿಯಲ್ಲಿ ಒಂದು ವಿಚಿತ್ರವಾಗಿರುವಂಥ ಘಟನೆ ನಡೆದಿದೆ. ಸತ್ತ ಹೆಣಕ್ಕೆ ಟ್ರೀಟ್ಮೆಂಟ್ ಕೊಡಲಾಗಿದೆ. ಎಂಥ ವೈದ್ಯರು ನೋಡಿ ಇವರು, ಮನುಷ್ಯತ್ವನೇ ಇಲ್ಲದೆ ಇರುವಂಥ ವೈದ್ಯರು ಇವರು. ವಿಷ್ಣು ಸೇನಾ ಸಿನಿಮಾವನ್ನು ಮೀರಿಸುವಂಥ ಸ್ಟೋರಿ ಇದು. ಸತ್ತ ಹೆಣಕ್ಕೆ ಚಿಕಿತ್ಸೆಯನ್ನು ಕೊಟ್ಟಿದ್ದಾರೆ. ಇಂತಹ ಮನುಷ್ಯತ್ವ ಇಲ್ಲದೆ ಇರೋರು, ಮಾನವೀಯತೆ ಅನ್ನೋದು ಇಲ್ಲ. ಸತ್ತ ಹೆಣಕ್ಕೆ ಟ್ರೀಟ್ಮೆಂಟ್ ಕೊಡೋದು ಹೇಗೆ? ಅದು ಒಂದು ಸಿನಿಮಾ ನೋಡಿದಿರಲ್ಲ, ವಿಷ್ಣು ಸೇನಾ ಸಿನಿಮಾವನ್ನೇ ಮೀರಿಸುವಂತಹ ಸ್ಟೋರಿ ಇದು. ಅದು ರಿಯಲ್, ಅದು ರೀಲು, ಇದು ರಿಯಲ್. ಇದು ಅದು ಸಿನಿಮಾಗಾಗಿ ಏನೇನೋ ಮಾಡಿರ್ತಾರೆ, ಬಟ್ ಇಲ್ಲಿ ರಿಯಲ್ ಆಗಿ ಮಾಡಿದಾರಲ್ಲ. ಆ ವ್ಯಕ್ತಿನ ಇಲ್ಲ, ಸತ್ತೋಗಿದ್ದಾನೆ. ಆ ವ್ಯಕ್ತಿಗೆ, ಸತ್ತಿರುವಂಥ ವ್ಯಕ್ತಿಗೆ ಟ್ರೀಟ್ಮೆಂಟ್ ಅನ್ನ ಮುಂದುವರಿಸ್ತಾರೆ ಅಂತಂದ್ರೆ ಮನುಷ್ಯತ್ವ ಅನ್ನೋದು ಇದೆಯಾ ಇವರಿಗೆ? ಮನುಷ್ಯರ ಇವರು? ಮಾನವೀಯತೆ ಅನ್ನೋದು ಇದೆಯಾ ಅನ್ನುವಂಥ ಪ್ರಶ್ನೆಗಳು ಸಹಜವಾಗಿ ಹುಟ್ಕೊಳ್ಳುತ್ತೆ. ಇಂಥ ವೈದ್ಯರಿಗೆ ಏನು ಹೇಳಬೇಕು ಅಂತೇಳಿ ದೃಶ್ಯಾವಳಿಯಲ್ಲಿ ಕೂಡ ನೀವು ನೋಡ್ತಾ ಇದ್ರಿ. ಯುನೈಟೆಡ್ ಹಾಸ್ಪಿಟಲ್ ಕಲಬುರಗಿಯಲ್ಲಿ ಬರುತ್ತೆ ಇದು. ನಿಜವಾಗ್ಲೂ ಕೂಡ ಸಚಿವರು, ಅಂದರೆ ಆರೋಗ್ಯ ಇಲಾಖೆಯ ಸಚಿವರು ಉಸಿರಾಡ್ತಾ ಇದ್ರೆ ದಯವಿಟ್ಟು ಈ ಸ್ಟೋರಿಯನ್ನು ನೀವು ನೋಡಲೇಬೇಕು. ನೋಡಿ, ಆರಂಭದಲ್ಲಿ ಏನೋ ಆಕ್ಸಿಡೆಂಟ್ ಏನೋ ಆಗತ್ತಂತೆ, ಆರಂಭದಲ್ಲಿ ಹೋಗ್ತಾರೆ, ಹೋಗುವಾಗ ನಡ್ಕೊಂಡು ಹೋಗ್ತಾರೆ, ಏನೋ ಒಂದು ಟ್ರೀಟ್ಮೆಂಟ್ ಕೊಡ್ತಾರೆ, ಪಾಪ ಆತ ಸತ್ತು ಹೋಗ್ತಾನೆ. ಸತ್ತು ಹೋದ ಮೇಲೂ ಕೂಡ ಟ್ರೀಟ್ಮೆಂಟ್ ಅನ್ನು ಮುಂದುವರಿಸ್ತಾರೆ ಅಂತ ಹೇಳಿದಾಗ ಇವರಿಗೆ ಮನುಷ್ಯತ್ವ ಅನ್ನೋದು ಇದೆಯಾ ಅನ್ನುವಂಥ ಪ್ರಶ್ನೆಗಳು ಸಹಜವಾಗಿ ಹುಟ್ಕೊಳ್ಳುವಂಥದ್ದು. ಇಂಥವರಿಗೆ ಏನು ಹೇಳಬೇಕು, ಯಾವ ರೀತಿಯಾಗಿ ಕ್ರಮ ತೆಗೆದುಕೊಂಡ್ರೂ ಕೂಡ ಕಡಿಮೆ. ನೋಡಿ, ಜಾರಿ ಬಿದ್ದು ಪೆಟ್ಟಾಗಿ ಆತ ಹಾಸ್ಪಿಟಲ್ಗೆ ದಾಖಲಾಗ್ತಾನೆ ನಾಗಣ್ಣ ಅಂತೇಳಿ. 50 ವರ್ಷ ಈತನಿಗೆ. ಜುಲೈ 4ರಂದು ಆಪರೇಷನ್ ಕೂಡ ಮಾಡ್ತಾರೆ ವೈದ್ಯರು. ಚಿಕಿತ್ಸೆ ಫಲಿಸದೆ ಮರುದಿನ ಸಾವನ್ನಪ್ತಾನೆ ನಾಗಣ್ಣ. 4ಕ್ಕೆ ಅಡ್ಮಿಟ್ ಆಗ್ತಾರೆ, 4ನೇ ತಾರೀಕಿಗೆ. 5ನೇ ತಾರೀಕಿಗೆ ನೋ ಮೋರ್, ಇಲ್ಲ ಅಂತೇಳಿ. ಸಾವನ್ನಪ್ಪಿದ್ರೂ ಕೂಡ MRI scanning ಅನ್ನ ವೈದ್ಯರು ಮಾಡಿಸ್ತಾರೆ. ಆಸ್ಪತ್ರೆ ಸಿಬ್ಬಂದಿ ವಿರುದ್ಧ ಈಗ ಕುಟುಂಬಸ್ಥರು ಈ ರೀತಿಯ ಆರೋಪವನ್ನ ಮಾಡಿದ್ದಾರೆ. ಈಗ ಆ ವ್ಯಕ್ತಿ ಸತ್ತಿದ್ದಾನೆ ಅಂತ ಹೇಳಿದಾಗ ಸಹಜವಾಗಿ ಆ ಕುಟುಂಬ ಯಾವ ರೀತಿಯಾಗಿರುತ್ತೆ? ಆಕ್ರಂದನ ಮುಗಿಲು ಮುಟ್ತಾ ಇರುತ್ತೆ. ಆದರೆ ಇವ್ರು ಮಾಡ್ತಾ ಇರೋದೇನು, ಸತ್ತ ಹೆಣಗಳ ಜೊತೆ ಚೆಲ್ಲಾಟ ಆಡ್ತಿದಾರಲ್ಲ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು ಸಾತ್ಯಾಳ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಸಿದ್ದು, ಮನುಷ್ಯತ್ವನ ಇಲ್ಲದೆ ಇರುವಂತ ವೈದ್ಯರು ಇವರು, ಏನ್ ಹೇಳಬೇಕು ಇಂಥವ್ರಿಗೆ?
ವೈದ್ಯ ದೇವೋಭವ ಅಂತ ಹೇಳಿ ವೈದ್ಯರೇ ದೇವರು. ನಿಜಕ್ಕೂ ಆಕ್ರಂದನದಲ್ಲಿ ಹೇಳ್ತಾರೆ ಅವರು, ಪಾಲಕರು ನಾವು ಕೇಳ್ಬಹುದು, ಇಲ್ಲ ನೀವು ದೇವ್ರಂತ ನಂಬಿ ನಿಮ್ಮ ಹತ್ರ ನಾವು ಬಂದಿದ್ವಿ, ನಮ್ ತಂದೆ ಜೀವ ಉಳಿಸ್ತೀರಿ ಅಂತ ಅನ್ಕೊಂಡಿದ್ವಿ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ನಿಜಕ್ಕೂ ಯಾಕಂದ್ರೆ ಆ ಆಕ್ರಂದನ ಮುಗಿಲ್ ಮುಟ್ಟಿದೆ. ಆದ್ರೆ ಇವರಲ್ಲಿ ಮಾನವೀಯತೆ ಇಲ್ವಾ? ಬರೀ ದುಡ್ಡು ಹೀರ್ಲಿಕ್ಕೆ ಅಷ್ಟೇ ಈ ಆಸ್ಪತ್ರೆಗಳಿವೆಯಾ? ಈ ಖಾಸಗಿ ಆಸ್ಪತ್ರೆ ಕೆಲಸ ಏನು ಆರಾಮಾಗಿ ಏನೋ ಸಣ್ಣ ಕಾಯಿಲೆ ಅಂತ ಹೇಳಿ ಬಂದಂತ ವ್ಯಕ್ತಿ ಆಸ್ಪತ್ರೆಗೆ ಸೇರಿದಾಗ ಅವ್ರನ್ನ ಹತ್ರ ಹತ್ರ ಇರ್ತಕ್ಕಂಥ ಎಲ್ಲಾ ದುಡ್ಡನ್ನ ಹೀರಿ ಕೊನೆಗೆ ಅವರ ಹಣವನ್ನ ಏನು ಚಿಕಿತ್ಸೆ ಕೊಡದೆ ಏನ್ ಹೆಣವನ್ನು ಕಳಿಸ್ತಕ್ಕಂತ ಕಾರ್ಯ ಇಲ್ಲಿ ಆಗಿದೆ ಅಂತ ಹೇಳ್ಬೇಕಾಗತ್ತೆ.
ಲೂಟಿ ಮಾಡಲ್ಲ.
ನಿಜಕ್ಕೂ ಜೊತೆಗೆ ಏನು ಜೀವ ಹೋದ ನಂತರ MRI ಮಾಡ್ತಿದ್ದಾರೆ ಅಂತಕ್ಕಂಥ ಆರೋಪ ಕುಟುಂಬಸ್ಥರಿಂದ ಕೇಳಿ ಬರ್ತಾ ಇದೆ. ಇದು ಕಲಬುರಗಿ ನಗರದ ಯುನೈಟೆಡ್ ಆಸ್ಪತ್ರೆಯಲ್ಲಿ ನಡೆದಂತ ಈ ಒಂದು ಘಟನೆ. ನಾಗಣ್ಣ ಅಂತಕ್ಕಂಥ ವ್ಯಕ್ತಿ ಏನು ಕಲಬುರಗಿಯ ಜೇವರ್ಗಿ ತಾಲೂಕಿನ ಜೈನಾಪುರ ಗ್ರಾಮದ ಈ ವ್ಯಕ್ತಿ ಮನೆಯಲ್ಲಿ ಕಾಲು ಜಾರಿ ಬಿದ್ದಿರ್ತಾನೆ. ಹೊಟ್ಟೆಗೆ ಸ್ವಲ್ಪ ಪೆಟ್ಟಾಗಿರುತ್ತೆ, ಮಂಚ ಬಡಿದು ಪೆಟ್ಟಾಗಿರುತ್ತೆ. ಈ ಸಂದರ್ಭದಲ್ಲಿ ಬಸ್ ಮೂಲಕ ಕಲಬುರಗಿಗೆ ಬಂದಂತ ಈ ವ್ಯಕ್ತಿ ಏನು ಜುಲೈ 3ರಂದು ಈ ಆಸ್ಪತ್ರೆಗೆ ದಾಖಲಾಗ್ತಾನೆ. ಸರ್ಕಾರಿ ಆಸ್ಪತ್ರೆಗೆ ಹೋದ್ರೆ ಸರಿಯಾದ ಚಿಕಿತ್ಸೆ ಸಿಗ್ಲಿಕ್ಕಿಲ್ಲ, ಖಾಸಗಿ ಆಸ್ಪತ್ರೆಯಲ್ಲಿ ಒಂದಿಷ್ಟು ದುಡ್ಡು ಹೋದ್ರೂ ಪರವಾಗಿಲ್ಲ, ಒಳ್ಳೆ ಚಿಕಿತ್ಸೆ ಸಿಗುತ್ತೆ ಅನ್ನೋ ಕಾರಣಕ್ಕಾಗಿ ಈ ಒಂದು ಆಸ್ಪತ್ರೆಗೆ ದಾಖಲು ಮಾಡ್ತಾರೆ. ಆದ್ರೆ ಹೊಟ್ಟೆಯಲ್ಲಿ ರಕ್ತ ಹೆಪ್ಪುಗಟ್ಟಿದೆ ಅಂತ ಹೇಳಿ ಏನು ವೈದ್ಯರು ಹೇಳಿದಾಗ ಇಲ್ಲ ಒಂದು ಆಪರೇಷನ್ ಮಾಡ್ಬೇಕಾಗತ್ತೆ, ಹೀಗಾಗಿ ಆಪರೇಷನ್ ಮಾಡಿದ್ರೆ ಸರಿ ಹೋಗುತ್ತೆ ಅಂತಕ್ಕಂಥ ಭರವಸೆ ವೈದ್ಯರಿಂದ ಸಿಕ್ಕಾಗ ಪ್ರತಿದಿನ 50,000 ಅಂದ್ರೆ 7ರಿಂದ 8 ಲಕ್ಷ ರೂಪಾಯಿ ಇಲ್ಲಿವರೆಗೆ ಅವರು ಖರ್ಚು ಮಾಡಿರ್ತಕ್ಕಂಥದ್ದು. ಏನೋ ಸಣ್ಣದಾಗಿ ಒಂದು ಹೊಟ್ಟೆಗೆ ಪೆಟ್ಟಾಗಿರ್ತಕ್ಕಂಥ ಘಟನೆ. ನಿಜಕ್ಕೆ ಅದು ಏನಾಗಿದೆ ಅಂತಕ್ಕಂಥ ಹೇಳಲ್ಲ. ಆಮೇಲೆ ಹೇಳ್ತಾರೆ ಇಲ್ಲ ಎದೆಯಲ್ಲಿ ಕಫ ಹೆಪ್ಪುಗಟ್ಟಿದೆ, ಯಾವ ಕಾರಣಕ್ಕಾಯ್ತು, ಆಗಿತ್ತು ಹೊಟ್ಟೆಗೆ, ಮತ್ತೆ ಎದೆಗೆ ಹೇಗಾಯ್ತು ಅಂತಕ್ಕಂಥ ಪ್ರಶ್ನೆ ಬರುತ್ತೆ. ಜೊತೆಗೆ ಕಳೆದ ದಿನ 12ನೇ ತಾರೀಕು MRI ಮಾಡ್ತಿದ್ದಾರೆ. ಜೊತೆಗೆ 15ನೇ ತಾರೀಕು ಸಹಿತ ಮತ್ತೊಂದ್ಸಲ MRI ಕಳಿಸಿದಾಗ ಹೇಳ್ತಾರೆ ಕಳೆದ 5-6 ದಿನದಿಂದ ಸಹಿತ ಏನು ರೋಗಿ ಅಟೆಂಡರ್ ಇದ್ದಾರೆ, ಅವರಿಗೆ ಯಾವುದೇ ರೀತಿಯಿಂದ ಸಹಿತ ಆಸ್ಪತ್ರೆ ಒಳಗಡೆ ರೋಗಿನ ನೋಡ್ಲಿಕ್ಕೆ ಬಿಟ್ಟೇ ಇಲ್ಲ. ಆದ್ರೆ ಯಾವಾಗ MRI ಕರ್ಕೊಂಡ್ ಬರ್ತಾರೆ, ಆ ಸಂದರ್ಭದಲ್ಲಿ ನೋಡಿದಾಗ ಆತನ ಜೀವ ಇಲ್ಲ ಅಂತಕ್ಕಂಥ ಫೀಲಿಂಗ್ ಅವ್ರಿಗೆ ಬರುತ್ತೆ. ಇಲ್ಲ, ಅವ್ರು ಆಕ್ಸಿಜನ್ ಹಾಕಿ ಮೂಲಕ ಇಲ್ಲಿ ಜೀವಂತ ಆಗಿದ್ದಾರೆ ಅಂತ ಹೇಳ್ತಾರೆ. ಕೊನೆಗೆ MRI ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ಡೆತ್ ಆಗಿದ್ದಾನೆ ಅಂತಕ್ಕಂಥ ಒಂದು ಮಾಹಿತಿನ ವೈದ್ಯರು ಕೊನೆಗೆ ಅವರನ್ನ ಆಸ್ಪತ್ರೆ ಕರೆದುಕೊಂಡು ಬಂದಾಗ ನೀಡಿರ್ತಕ್ಕಂಥದ್ದು.
ಸಬೂಬು
ಹೀಗಾಗಿ ನಿಜಕ್ಕೂ ವೈದ್ಯರ ಒಂದು ನಿರ್ಲಕ್ಷ್ಯದಿಂದ ಈ ಒಂದು ಸಾವಾಗಿದೆ. 7-8 ಲಕ್ಷ ರೂಪಾಯಿ ಹಣ ತೆಗೆದುಕೊಂಡಿದ್ದಾರೆ.
Okay
ಹೀಗಾಗಿ ಇಡೀ ರಸ್ತೆಯನ್ನ ಬಂದ್ ಮಾಡಿ ಕುಟುಂಬಸ್ಥರೆಲ್ಲರೂ ಪ್ರತಿಭಟನೆ ಮಾಡಿದ್ರು. ಪೊಲೀಸರು ಸಹಿತ ಸ್ಥಳಕ್ಕೆ ಆಗಮಿಸಿದ್ರು. ಆದ್ರೆ ಇದು ಈಗಲೂ ಸಹಿತ ಒಂದು ಅನುಮಾನ ಏನ್ ಕಾಡ್ತಾ ಇದೆ ಅಂದ್ರೆ, ಈ ಇಡೀ ಪ್ರಕರಣವನ್ನ ಮುಚ್ಚಿ ಹಾಕ್ತಕ್ಕಂತ ಒಂದು ಎಲ್ಲಾ ರೀತಿಯ ತಂತ್ರಗಳು ನಡೆದಿವೆ. ಯಾಕಂದ್ರೆ ಇಲ್ಲಿವರೆಗೂ ಸಹಿತ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿಲ್ಲ. ಕುಟುಂಬಸ್ಥರು ಹೇಳ್ತಾರೆ ಇದು ನಮಗಾಗಿದೆ, ಮತ್ತೊಬ್ಬರಿಗೆ ಆಗ್ಬಾರ್ದು ಇಂಥ ಅನ್ಯಾಯ, ನಮ್ಮ ತಂದೆ ಸತ್ತಿದ್ದಾರೆ, ಮತ್ತೊಬ್ಬರ ತಂದೆ ಸಾಯಬಾರ್ದು ಅಂತಕ್ಕಂಥ ಮಾತು ಅಲ್ಲಿ ಕೇಳಿ ಬರುತ್ತೆ. ಆದ್ರೆ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಸರ್ಕಾರ ಏನ್ ಮಾಡ್ತಿದೆ, ಕಲಬುರಗಿಯಲ್ಲಿ ಅಂಧ ಕಾನೂನು ನಡೀತಾ ಇದೆ ಅಂತಕ್ಕಂಥ ಪ್ರಶ್ನೆ ಇಲ್ಲಿ ಕೇಳ್ತಾರೆ.
okay okay
ಅಂದ್ರೆ ಯಾರು ಬೇಕಾದ್ರೂ ಜೀವ ಹೊಡೆದ್ರು ಸಹಿತ ದುಡ್ಡು ಕೊಟ್ರೆ ಎಲ್ಲವೂ ಸರಿ ಹೋಗುತ್ತೆ ಅಂತಕ್ಕಂಥ ಪ್ರಶ್ನೆ ಇಲ್ಲಿ ಬಂದಿರತಕ್ಕಂಥದ್ದು. ಬಲ್ಲ ಮೂಲಗಳ ಪ್ರಕಾರ ಕುಟುಂಬಸ್ಥರಿಗೆ ಒಂದಿಷ್ಟು ಹಣ ಕೊಡುವ ಮೂಲಕ ಇಡೀ ಪ್ರಕರಣವನ್ನು ಮುಚ್ಚಿ ಹಾಕ್ತಿದ್ದಾರೆ ಅಂತಕ್ಕಂಥ ಆರೋಪ ಕೇಳಿ ಬಂದಿದೆ. ನಿಜಕ್ಕೂ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಸ್ವಯಂ ದೂರನ್ನು ದಾಖಲಿಸಿಕೊಳ್ಳುವ ಮೂಲಕ ಈ ರೀತಿ ಬಡವರ ರಕ್ತ ಹಿಡಿತಕ್ಕಂತ, ಜೀವ ಹಿಡಿತಕ್ಕಂತ ಆಸ್ಪತ್ರೆಗಳ ಮತ್ತು ವೈದ್ಯರ ವಿರುದ್ಧ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥ ಆಗ್ರಹ ಕೇಳಿ ಬರ್ತಾ ಇದೆ.
okay ಓಕೆ, thank you Siddu ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ನೋಡಿ, ಜುಲೈ 4ರಂದು ಆಪರೇಷನ್ ಮಾಡಲಾಗತ್ತೆ. ಅಲ್ಲಿಂದ ಇಲ್ಲಿಯ ತನಕ ಟ್ರೀಟ್ಮೆಂಟ್ ಕೊಡಲಾಗತ್ತೆ. 8-9 ಲಕ್ಷ ಖರ್ಚಾಗಿದೆ ಅಂತೆ.
ಡೆತ್ ಮಾಡಿಟ್ಟಾರಿ. ಬೇರೆ ಬೇರೆ ಇಂಜೆಕ್ಷನ್ ಕೊಟ್ಟು ನಮ್ಮ ಸುಮ್ ನಾರ್ಮಲ್ ಆಗಿ ನಾವು ಬಂದವ್ರು ನಡ್ಕೊತ ಬಂದು ಆಗ್ತಿದ್ದೀವಿ ಸರ್.
ಏನಾಗಿತ್ತು?
ಅವನಿಗೆ ಸ್ವಲ್ಪ ಕುರ್ಚಿನಿಂದ ಕೆಳಗೆ ಬಿದ್ದಿದ್ದೇನ್ರಿ, ಮ್ಯಾಂಗ ಸಾಮಾನು ಇಡಕ್ಕೆ ಹೋಗಿ ಕೆಳಗೆ ಬಿದ್ದಾನ್ರಿ. ಅದು ಸ್ವಲ್ಪ ಹೊಟ್ಟಿಗೆ ಪೆಟ್ಟಾಗ್ಯದ ಅಂದ್ರೆ ಪರ್ಲೇನೆ ನಾವು ಇದಕ್ಕೂ ಜಯದೇವಕ್ಕೆ ಹೋಗ್ಬೇಕಂದೀವಿ ರೀ. ಸ್ವಲ್ಪ ತ್ರಾಸ ಆದಂತ ಯೂನಿಟ್ ಸ್ವಲ್ಪ ಪ್ಲಾಟ್ ಚಲೋ ಅದ ಅಂತ ಈ ಲೆಕ್ಕಕ್ಕೆ ಬಂದೀವಿ, ಬಸ್ಸಿನಾಗೆ ಬಂದೀವಿ ರೀ. ಇಲ್ಲಿ ರಕ್ತ ಹೆಪ್ಪುಗಟ್ಟಿದ ಆಪ್ರೇಷನ್ ಮಾಡಿ ಫೇಲ್ ಆಗಿಬಿಟ್ಟಾನ. ಅವಾಗಿನಿಂದ ಕಣ್ಣು ಮುಚ್ಚಿಬಿಟ್ಟಾನ್ರಿ. ಗುರುವಾರ ದಿನ ಮಾಡ್ಯಾರ ರೀ. 3ನೇ ತಾರೀಕು ನಾವು ಅಡ್ಮಿಟ್ ಆಗೀವಿ ರೀ. ಇವತ್ತು 13ನೇ ತಾರೀಕು, ಅದನ್ನ 15ನೇ ತಾರೀಕು 13 ದಿವಸ ನಾವು 13 ದಿವಸ ಇದ್ದೇವೆ ರೀ ಹಾಸ್ಪಿಟ್ಲ್ದಾಗ. ಬೇಸ್ತಾರ ಮಾಡ್ಯಾನ್ರಿ ಆಪ್ರೇಷನ್.
ಮುಂಜಾನೆ 7ಕ್ಕೆ ಕರ್ದಾರ್ರಿ ಅಪ್ಪ. 7ಕ್ಕೆ ಯಾಕೆ ಕರ್ದಾರ ಡಾಕ್ಟ್ರ್ ಅಂದಿನ್ರಿ ಅಪ್ಪ. 7ಕ್ಕೆ ಬಾಡಿ ಹೋಗ್ಯದ್ರಿ. ಅಲ್ಲಿ ಬಾಡಿ ಹೋದ್ಮ್ಯಾಕ 8,000 ಮೆಡಿಸನ್ ಬರ್ದ್ರು ಅಪ್ಪ. 8,000 ಮೆಡಿಸನ್ ಹೋಗಿ ಕೊಟ್ಟಿನ್ರಿ ಅಪ್ಪ. MRF ಮಾಡ್ಬೇಕಂದ್ರಿ ಅಪ್ಪ. 11,000 ಅಂದ್ರು ಅಪ್ಪ. 11,000 ಹೋಲಕ್ ನಮ್ಮ ಅಪ್ಪ MRF ಮಾಡಿಸ್ತೀನಿ ಅಪ್ಪ. ಸತ್ತದಂತ ಗೊತ್ತದ ಯಪ್ಪ ನನಗೆ. ಇಲ್ಲಿ ಬರೋಣ ಕೌಂಟ್ರ್ ಬಿಲ್ ಕಟ್ಟ ಅಂದ್ರು ಯಪ್ಪ. ನನಗೆ 7ಕ್ಕೆ ಕರ್ದಾರ್ರಿ ಯಪ್ಪ. ಮೋಸ ಅದು ಯಪ್ಪ. 7ಕ್ಕೆ ಯಪ್ಪ. ಏನ್ ನೋಡ್ರಿ ಯಪ್ಪ, ಏನು ಸತ್ತ ಬಾಡಿಗೆ ಹೋಗಿ, ಸತ್ತ ಬಾಡಿಗೆ ಹೋಗಿ MRF ಮಾಡ್ತಾರ ಯಪ್ಪ.
ಆರ ಅದು ಏನದ ಒಂದು 12-13 ದಿನ ಈಗ ಇಲ್ಲೇ ಅರ. ಅದೇನಾಗ್ಬಿಟ್ಟದ, ನಿನ್ನೆ ಸಂಜೆ ಕಡೆ ಇದಾದ ಸಲಾಗ ಇವತ್ತು ಮುಂಜಾನೆ ಆಪ್ರೇಷನ್ ಮೊದಲೇ ಆಗ್ಯದ್ರಿ. 2 ದಿನ 3 ದಿನದಾಗ ಮಾಡ್ಯಾರ್ರಿ. ಮಾಡ್ಯಾರ, ಒಳಗೆ ಯಾರಿಗೂ ಬಿಟ್ಟಿಲ್ಲ, ಹೋದ್ರು ಯಾರಿಗೂ ನೋಡೋ ಗುಡ್ಸಿಲ್ಲ ಒಟ್ಟು ದವಾಖಾನೆ. ಈಗ ಹೋದೇವಂದ್ರೆ ಗೋಲಿ ಇಲ್ಲೇ ಹೊರಗೆ ಸದ ಒಳಗೆ ಕಳ್ಸ್ಯಾರ, ಒಬ್ರಿಗೆ ನೋಡಿ ಗುಡ್ಸಿಲ್ಲ. ಇಲ್ಲಿ ತನ ಆದ್ರೂ ಒಬ್ರಿಗೆ ಕಳ್ಸಿಲ್ಲ, ಏನಿಲ್ಲ. ಪೂರಾ ಇದಾದ್ಮೇಲೆ ಈಗ ಹೇಳ್ಯಾರ, ಈಗ ಮುಂಜಾನೆ ಕ್ಯಾನಿಗೆ ಮಾಡ್ಸ ಅಂತ ಕಳ್ಸ್ಯಾರ. ಅದು ಸಿಟಿ ಕ್ಯಾನಿಗೆ ಮಾಡ್ಲಾಕ ಅದು MRI ಮಾಡ್ಸಂದಾರ. ಪೂರಾ ಸತ್ ಮೇಲೆ ಅವಾಗ ಗೊತ್ತಾದ, ಅಲ್ಲಿ ಮಾಡ್ಸ್ಲಕ್ ಹೋದಾಗ ಗೊತ್ತಾಗದ. ಇಲ್ಲಿ ಆನ ಬದುಕಿ ಚಲೋ ಆನ ಅಂತ ಹೇಳಿ ಹಂಗೆ ಮಾಡಿಬಿಟ್ಟಾರ. ಅಲ್ಲಿ ಮಾಡ್ಸಾಗ ಅವಾಗ ಗೊತ್ತಾಗ ಸತ್ತದ ಬಾಡಿಗೆ ಹೋಗಿ ಮಾಡ್ಸ್ಲಕ್ ಹಚ್ಚಾರ, MRF ಮಾಡ್ಸ್ಯಾರ ಸತ್ ಬಾಡಿಗೆ ಹೋಯ್ದು. ಅವಾಗ ಸತ್ತನ ಅಂತ ಗೊತ್ತಾಗ್ಯದ.
ಜೀ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ ಜೀ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ.